Hi dears, welcome back to my channel Jyothi's lifestyle. ಬಹಳ ಕ್ವಿಕ್ ಆಗಿ ರುಚಿಯಾಗಿ ಲಂಚ್ ಬಾಕ್ಸ್ ರೆಸಿಪಿಯನ್ನ ಮಾಡ್ಕೋಬಹುದು. ಇಲ್ಲ ಇದನ್ನ ನಾವು ಹಾಗೆ ಒಂದು ಹಬ್ಬ ಹರಿದಿನಗಳಲ್ಲಾಗ್ಬೋದು ಅಥವಾ ನಾವು ರೆಗ್ಯುಲರ್ ಆಗಿ ಕೂಡ ಮಾಡ್ಕೋಬಹುದು. ಕಿಡ್ನಿ ಬೀಜದ ಪಲಾವ್ ಅಂದ್ರೆ rajmapulao ಹೇಗ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕುಕ್ಕರ್ಗೆ ನಾವು ಒಂದು 3 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ, 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, 3ರಿಂದ 4 ಲವಂಗ, 2 ಚಕ್ಕೆ ಮತ್ತೆ 2 ಪಲಾವ್ ಎಲೆಯನ್ನ ಸೇರಿಸ್ಕೊಂಡಿದ್ದೀನಿ. ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಹಾಕೋಬೇಕು. ಜೀರಿಗೆ ಚಟಪಟ ನಂತರ ನಾವು 1 ಕಪ್ನಷ್ಟು ಈರುಳ್ಳಿ ಅಂದ್ರೆ ಒಂದು ದೊಡ್ಡ ಸೈಜ್ ಈರುಳ್ಳಿ ಉದ್ದ ಕಟ್ ಮಾಡಿ ಹಾಕೋಬೇಕು. ಲೋ ಟು ಮೀಡಿಯಂ ಫ್ಲೇಮ್ ನಲ್ಲಿ ಸ್ಟವ್ ಇರಬೇಕು. ನಂತರ ಇದು ನಾವು ಒಂಚೂರು ಫ್ರೈ ಆದ ನಂತರ 1ರಿಂದ 2 ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಸೀಳಿ ಹಾಕೊಂಡಿದ್ದೀನಿ. ಇದು ಒಂದ್ 2 ನಿಮಿಷ ಆದ ನಂತರ ನಾವು 1 ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಹಾಕೊಂಡು ಹಸಿ ವಾಸನೆ ಹೋಗೋ ತನಕ ಇದನ್ನ ನಾವು ಚೆನ್ನಾಗಿ ಫ್ರೈ ಮಾಡ್ಬೇಕು. ಇದು ಫ್ರೈ ಆದ ನಂತರ ನಾವು 1 ಕಪ್ನಷ್ಟು ಟೊಮೆಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಇಲ್ಲಿ ಪ್ಯೂರಿ ಕೂಡ ಹಾಕೋಬಹುದು, ಆದ್ರೆ ಟೊಮೆಟೊ ಹಾಕೋದ್ರಿಂದ ಹಾಗೇನೆ ಇದರ ಟೇಸ್ಟ್ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ಗ್ರೇವಿ ತರನೇ ಟೇಸ್ಟ್ ಬಂದ್ಬಿಡುತ್ತೆ. ಮತ್ತೆ ಇದಕ್ಕೆ ಸ್ವಲ್ಪ ಟೊಮೆಟೊ ಹಾಕಿ ಒಂದು 2 ಚಿಟಿಕೆ ಅಥವಾ 1/4 ಸ್ಪೂನ್ ಅಷ್ಟು ಉಪ್ಪನ್ನ ಸೇರಿಸಿ ಇದನ್ನ ಸ್ವಲ್ಪ ಬೇಯಲಿಕ್ಕೆ ನಾವು ಬಿಡ್ಬೇಕಾಗತ್ತೆ. ರಾಜ್ಮಾ ಹೆಲ್ತ್ ತುಂಬಾ ಒಳ್ಳೇದು. ಇದರಲ್ಲಿ ಪೊಟ್ಯಾಷಿಯಮು, ಕ್ಯಾಲ್ಸಿಯಮು, B6, protein, magnesium ಪ್ರತಿಯೊಂದು ಇದರಲ್ಲಿ ತುಂಬಾ ಹೇರಳವಾಗಿ ತುಂಬಾನೇ ಚೆನ್ನಾಗಿದೆ. ಈಗ ಇಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಮತ್ತೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ, 1 ಸ್ಪೂನ್ ಅಷ್ಟು ಧನಿಯಾ ಪೌಡರು, ಮತ್ತೆ ಅರ್ಧದಿಂದ 1 ಸ್ಪೂನ್ ಅಷ್ಟು ಗರಂ ಮಸಾಲ. ಇಷ್ಟನ್ನು ಹಾಕಿ ಚೆನ್ನಾಗಿ ಇದನ್ನ ಒಂದು ಮಿಕ್ಸ್ ಕೊಡೋಣ. ಇದು ಒಂದು ಅರ್ಧದಿಂದ 1 ನಿಮಿಷ ಇದನ್ನ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಟೊಮೆಟೊ ಕೂಡ ಬೆಂದಿತ್ತು. ಈಗ ಮಸಾಲೆನ ಸೇರಿಸ್ಕೊಂಡಿದೀವಿ. ಈಗ ಇದು ಆಗಿದೆ. ಇವಾಗ ನಾವು ಸ್ಟವ್ನ ಫುಲ್ ಲೋ ಫ್ಲೇಮ್ ಅಥವಾ ಸ್ಟವ್ ಆಫ್ ಮಾಡಿ ಅರ್ಧ ಕಪ್ನಷ್ಟು ಮೊಸರನ್ನ ಹಾಕೋಬೇಕು. ಮೊಸರುಗೆ ನಾವು ಬಿಸಿಯಲ್ಲೇ ಹಾಕಿದಾಗ ಅಂದ್ರೆ ಆನ್ ಇದ್ದಾಗ ಹಾಕಿದಾಗ ಇದು ಒಡೆಯುವಂತ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ನಂತರ ಇಲ್ಲಿ ನಾವು 1 ಕಪ್ನಷ್ಟು ರಾಜ್ಮಾ ಕಾಳನ್ನ ಇಡೀ ರಾತ್ರಿ ನೆನೆಸಿ ನಂತರ ಇದು 2 ವಿಷಲ್ ತಗೊಂಡು ನಂತರ ನಾವ್ ಇದಕ್ಕೆ ಹಾಕೊಳ್ತಾ ಇದೀವಿ. ಇಲ್ಲಿ ರಾಜ್ಮಾ ಕಾಳನ್ನ ಬೇಯಿಸ್ಬಿಟ್ಟೆ ತಗೊಳ್ಬೇಕು. ಮತ್ತೆ ಇದನ್ನೇನಾದ್ರೂ ಹಸಿ ಇತ್ತು ಅಂದ್ರೆ ನಮ್ಗೆ ಹೊಟ್ಟೆ ನೋವು ಆಗೋದು ಅಥವಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋದು, ಮತ್ತೆ ಈ ಬ್ಲೋಟಿಂಗ್ ಅಂತ ಹೇಳ್ತಾರಲ್ಲ ಆ ಪ್ರಾಬ್ಲಮ್ ಕೂಡ ಆಗುತ್ತೆ.
1 ಗ್ಲಾಸ್ ಅಷ್ಟು ಅಕ್ಕಿಯನ್ನ, ಮಾಮೂಲಿ ಊಟದ ಅಕ್ಕಿಯನ್ನ ನಾನು ತೊಳೆದ್ಬಿಟ್ಟು ಹಾಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಡಬಲ್ ನೀರನ್ನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ ಒಂದು 2ರಿಂದ 3 ವಿಷಲು ತಗೊಳ್ಬೇಕು. ರಾಜ್ಮಾ ಕಾಳನ್ನ ನಾವು ಅತಿಯಾಗಿ ತಿನ್ನೋದು ಬೇಡ, ಯಾಕೆಂದ್ರೆ ತುಂಬಾ ತಿಂದ್ರೆ ನಮ್ಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ.
ಇದನ್ನ ನಾವು ಒಂದು ರಾಯ್ತಾ ಜೊತೆ ಕೂಡ ಸರ್ವ್ ಮಾಡ್ಕೋಬಹುದು. ಇದು ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ rajmapulao. ಖಂಡಿತ ಒಮ್ಮೆ ಟ್ರೈ ಮಾಡಿ. ಲಂಚ್ ಬಾಕ್ಸಿಗಂತೂ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಜೀರಾ ರೈಸು, ರಾಜ್ಮಾ ಗ್ರೇವಿಯನ್ನ ಕೂಡ ನಾನು ಈಗಾಗಲೇ ನನ್ನ ಚಾನೆಲ್ ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ವಿಡಿಯೋನ ಒಂದ್ಸರಿ ಚೆಕ್ ಮಾಡಿ, ಇಲ್ಲಾಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀನಿ.
ಚೆಕ್ ಮಾಡಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಅನ್ನ ಕೊಟ್ಟು ನಿಮ್ಮವರೊಂದಿಗೆ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಹಾಗೇನೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you for watching. Have a nice day. Take care. Bye bye.